ಅಸ್ಸಲಾಮು ಅಲೈಕುಂ ಪ್ರೀತಿಯ ಸನ್ಮಿತ್ರರೇ, ವೀಕ್ಷಕರೇ ಹಾಗೂ ಸಹೃದಯ ಕೇಳುಗರೆ, ನಮ್ಮ ಇಂದಿನ ಯೂಟ್ಯೂಬ್ ಚಾನೆಲ್ನ ನೂತನ ವಿಡಿಯೋ ಮೂಲಕ ವೀಕ್ಷಕರಾದ ನಿಮ್ಮ ಮುಂದೆ ಶೇರ್ ಮಾಡುವ ವಿಷಯವೇನೆಂದರೆ, ಕಳೆದ ದಿನ ನಮ್ಮೂರಿನ ಅತ್ಯಂತ ದೊಡ್ಡ ನಗರ ಪ್ರದೇಶವಾದ ಮಂಗಳೂರು ಸಮೀಪದ ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ನಡೆದ ಒಂದು ಪ್ರತಿಭಟನೆಯ ಕುರಿತಾಗಿದೆ. ಮಂಗಳೂರಿನ ಇತಿಹಾಸದಲ್ಲಿ, ಚರಿತ್ರೆಯ ಪುಟಗಳಲ್ಲಿ ಅಷ್ಟೊಂದು ಜನಸ್ತೋಮ ನೆರೆದಂತಹ ಒಂದು ಕಾರ್ಯಕ್ರಮ, ಒಂದು ಪ್ರತಿಭಟನೆ ಒಮ್ಮೆಯೂ ಕೂಡ ಮಂಗಳೂರಿನಲ್ಲಿ ನಡೆದಿರಲಿಕ್ಕಿಲ್ಲ. ಅಷ್ಟೊಂದು ಜನಪ್ರಹ ಪ್ರವಾಹವೇ, ಜನಸ್ತೋಮವೇ ಆ ಒಂದು ಸಮ್ಮೇಳನಕ್ಕೆ ಸಾಕ್ಷಿಯಾಗಿತ್ತು. ಕಾರಣವೇನೆಂದರೆ, ಮುಸ್ಲಿಂ ಸಮುದಾಯ ಅತ್ಯಂತ ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿ ಮುಸ್ಲಿಮರ ವಕ್ಫು ಸೊತ್ತನ್ನು ಕಬಳಿಸುವ ನೀಚ ಹುನ್ನಾರದೊಂದಿಗೆ ಭಾರತದ ಕೇಂದ್ರ ಸರ್ಕಾರ ಮುಸ್ಲಿಮರ ವಕ್ಫು ಸೊತ್ತನ್ನು ಕಬಳಿಸಬೇಕೆಂಬ ತೀರ್ಮಾನವನ್ನು ಕೈಗೊಂಡಿತ್ತು. ಅದಕ್ಕೆ ಪ್ರತೀಕಾರವಾಗಿ, ವಿರುದ್ಧವಾಗಿ ನಮ್ಮ ಉಲಮಾಗಳು ಪುಟಿದೆದ್ದು ಕರ್ನಾಟಕ ಮುಸ್ಲಿಂ ಉಲಮಾ ಒಕ್ಕೂಟ ಎಂಬ ಉಲಮಾ ಕೋಆರ್ಡಿನೇಷನ್ ನಾಯಕತ್ವ ಎಂಬ ಪ್ರತ್ಯೇಕವಾದ ಒಂದು ನೇತೃತ್ವಕ್ಕೆ ರೂಪುರೇಷೆಯನ್ನು ಹಾಕಿ ಕಳೆದ ಏಪ್ರಿಲ್ ಹದಿನೆಂಟನೇ ತಾರೀಕು ಶುಕ್ರವಾರ ಜುಮಾ ನಮಾಜಿನ ನಂತರ ಅತ್ಯಂತ ದೊಡ್ಡ ಪ್ರೌಢೋಜ್ವಲವಾದ ಪ್ರತಿಭಟನೆ ಮಂಗಳೂರು ನಗರದಲ್ಲಿ ನಡೆಯಿತು. ಈ ಒಂದು ಪ್ರತಿಭಟನೆಯಿಂದ ಮುಸ್ಲಿಂ ಸಮುದಾಯ ಹಾಗೂ ಇನ್ನಿತರ ಜನಸಾಮಾನ್ಯರು ಕಲಿತ ಪಾಠವೇನೆಂದರೆ, ಸಂದೇಶವೇನೆಂದರೆ, ರಾಜಕೀಯ ಪಕ್ಷಗಳ ಬೆಂಬಲವಿಲ್ಲದೆ ಉಲಮಾಗಳಿಗೆ ಮಾತ್ರ, ಕಾಜಿಗಳ ನಾಯಕತ್ವದಲ್ಲಿ ಮಾತ್ರ ಮುಸ್ಲಿಮರ ಸ್ವಾತಂತ್ರ್ಯವನ್ನು, ಹಕ್ಕನ್ನು ಪಡೆಯುವುದಕ್ಕೋಸ್ಕರ ಪ್ರತಿಭಟನೆಯನ್ನು ನಡೆಸಬಹುದು, ಮುಷ್ಕರಗಳನ್ನು ನಡೆಸಬಹುದು ಎಂಬ ವಿಚಾರವನ್ನು ಜನಸಾಮಾನ್ಯರು ಕಲಿತುಕೊಂಡಿದ್ದಾರೆ. ಎರಡನೆಯದಾಗಿ, ಆ ಒಂದು ಪ್ರತಿಭಟನೆಯಿಂದ ಜನಸಾಮಾನ್ಯರು ತಿಳಿದ ಸಂದೇಶವೇನೆಂದರೆ, ಕಲಿತ ಪಾಠವೇನೆಂದರೆ, ಉಲಮಾಗಳ ನೇತೃತ್ವ ಮಾತ್ರವಾಗಿದೆ ಮುಸ್ಲಿಮರಿಗೆ ಪೂರ್ಣವಾದ ಸೊಲ್ಯೂಷನ್, ಮುಸ್ಲಿಮರಿಗೆ ಪರಿಹಾರವಾಗಿರುವುದು ಕಾಜಿಗಳ ನಾಯಕತ್ವವಾಗಿದೆ. ಅವರ ನಾಯಕತ್ವವಿದ್ದರೆ ಮುಸ್ಲಿಮರು ನಷ್ಟ ಹೊಂದಿರುವ ಯಾವುದೇ ಸ್ವಾತಂತ್ರ್ಯವನ್ನು, ಹಕ್ಕನ್ನು ಹಿಂಪಡೆಯಬಹುದು. ಕೇವಲ ಉಲಮಾಗಳ ನಾಯಕತ್ವದಲ್ಲಿ ನಡೆಸುವ ಪ್ರತಿಭಟನೆಯ ಮೂಲಕ ಮುಸ್ಲಿಮರ ವಕ್ಫು ಸೊತ್ತುಗಳೆಂದಲ್ಲ, ಪೌರತ್ವ ವಿಷಯ ಎಂದಲ್ಲ, ಯಾವುದೇ ವಿಷಯವನ್ನು ಉಲಮಾಗಳ ನಾಯಕತ್ವವಿದ್ದರೆ ರಾಜಕೀಯ ಪಕ್ಷಗಳ ಬೆಂಬಲವಿಲ್ಲದೆ ನಡೆಸಬಹುದು. ಆ ಮೂಲಕ ಪ್ರತಿಭಟನೆ ನಡೆಸಿ ಮುಸ್ಲಿಮರ ಅವಕಾಶಗಳನ್ನು, ಸ್ವಾತಂತ್ರ್ಯಗಳನ್ನು, ಹಕ್ಕನ್ನು ಪಡೆಯಬಹುದು ಎಂದು ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ ಗಾರ್ಡನ್ನಲ್ಲಿ ಕಳೆದ ಶುಕ್ರವಾರ ನಡೆದ ಆ ಪ್ರತಿಭಟನೆಯಿಂದ ನಮಗೆ ಅರ್ಥ ಮಾಡಿಕೊಳ್ಳಬಹುದು. ಮತ್ತೊಂದು ವಿಚಾರವೇನೆಂದರೆ, ಹಲವಾರು ಪ್ರತಿಭಟನೆಗಳಲ್ಲಿ ಮಹಿಳೆಯರನ್ನು ಬೀದಿಗಿಳಿಸಿ ಅವರ ಮೂಲಕ ಭಾಷಣ ಮಾಡಿಸಿ ಅವರ ನಾಯಕತ್ವದೊಂದಿಗೆ ಆಗಿದೆ ಪ್ರತಿಭಟನೆ ನಡೆಯುವುದು. ಆದರೆ ಉಲಮಾಗಳ ನಾಯಕತ್ವದಲ್ಲಿ ಕರ್ನಾಟಕ ಉಲಮಾ ಒಕ್ಕೂಟ, ಉಲಮಾ ಕೋಆರ್ಡಿನೇಷನ್ ನಾಯಕತ್ವ ನೀಡಿದ ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ನಡೆದ ವಕ್ಫ್ ಕಾಯ್ದೆ ತಿದ್ದುಪಡಿ ವಿರುದ್ಧ ನಡೆದ ಆ ಒಂದು ಪ್ರತಿಭಟನೆ, ಅದರಲ್ಲಿ ಮಹಿಳೆಯರ ನಾಯಕತ್ವ ನಮಗೆ ಕಾಣಲು ಸಾಧ್ಯವಾಗಲಿಲ್ಲ. ಆದುದರಿಂದ ಆ ಒಂದು ಪ್ರತಿಭಟನೆ ನಮಗೆ ನೀಡುವ ಸಂದೇಶವೇನೆಂದರೆ, ಸ್ತ್ರೀಗಳಿಲ್ಲದೆ, ಮಹಿಳೆಯರಿಲ್ಲದೆಯೂ ಕೂಡ ಕೂಡ ಪ್ರತಿಭಟನೆ ನಡೆಸಿ ಮುಸ್ಲಿಂ ಸಮುದಾಯದ ಸ್ವಾತಂತ್ರ್ಯವನ್ನು, ಅವಕಾಶವನ್ನು ಹಕ್ಕನ್ನು ನಮಗೆ ಹಿಂಪಡೆಯಬಹುದು ಎಂಬ ಸಂದೇಶವಾಗಿದೆ. ಭಾಷಣ ಮಾಡಲು ಹಲವಾರು ಬಾಡಿಗೆ ಭಾಷಣಗಾರರನ್ನು ತಂದುಕೊಂಡು ಉದ್ರೇಕ ಭಾಷಣಗಳನ್ನು ನಡೆಸಿ ಘೋಷಣ ಘೋಷಣೆಗಳನ್ನು ಕೂಗಿ ಆ ರೂಪದಲ್ಲೇನು ಪ್ರತಿಭಟನೆ ನಡೆಸುವ ಅವಕಾಶ ಅಗತ್ಯವಿಲ್ಲ. ಸರಳ ಸುಂದರವಾಗಿ ಇಲ್ಲಿನ ಕಾನೂನನ್ನು ಕೈಗೆತ್ತಿಕೊಳ್ಳದೆ ಇಲ್ಲಿನ ಅಧಿಕಾರಿಗಳನ್ನು ಸಂತೋಷಪಡಿಸಿ ಕೂಡ ನಮಗೆ ಪ್ರತಿಭಟನೆ ನಡೆಸಬಹುದು ಎಂಬ ಉದಾತ್ತವಾದ ಸಂದೇಶವಾಗಿದೆ ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ನಡೆದ ಆ ಒಂದು ಪ್ರತಿಭಟನೆಯಿಂದ ಮುಸ್ಲಿಂ ಸಮುದಾಯ ಎಂದು ಮಾತ್ರವಲ್ಲ, ಸರ್ವ ಧರ್ಮೀಯರು ಕೂಡ ಅರ್ಥ ಮಾಡಿಕೊಂಡಿರುವುದು. ಅದು ಮಾತ್ರವಲ್ಲದೆ ಇಲ್ಲಿ ಅಹ್ಲುಸುನ್ನ ವಲ್ ಜಮಾ ಎಂಬ ಸುನ್ನಿಯತ್ ಒಂದಾದರೆ, ಪಂಥ ನೋಡದೆ ಗ್ರೂಪ್ ನೋಡದೆ ಸುನ್ನಿಗಳು ಪೂರ್ಣವಾಗಿ ಒಂದಾದರೆ, ಐಕ್ಯಗೊಂಡರೆ, ಸಮಾಧಾನದಿಂದ ಯಾವುದೇ ಒಂದು ಪ್ರತಿಭಟನೆ ನಡೆಸಿದರೆ ಆ ಮೂಲಕ ಮುಸ್ಲಿಂ ಸಮುದಾಯದ ಪೂರ್ಣವಾದ ಸ್ವಾತಂತ್ರ್ಯವನ್ನು ಹಾಗೂ ಹಕ್ಕನ್ನು, ಅವಕಾಶವನ್ನು ಹಿಂಪಡೆಯಲು ನಮಗೆ ಸಿಗಲು ಆ ಮೂಲಕ ಸಾಧ್ಯವಿದೆ ಎಂಬ ಎಂಬ ಸಂದೇಶವನ್ನಾಗಿದೆ ಆ ಒಂದು ಪ್ರತಿಭಟನೆ ನಮಗೆ ಕಲಿಸಿಕೊಡುವುದು. ಅದೇ ರೂಪದಲ್ಲಿ ಪ್ರತಿಭಟನೆ ನಡೆಸುವಾಗ ಸಲಫಿಗಳು, ಜಮಾಅತೆ ಇಸ್ಲಾಮಿ, ತಬ್ಲೀಗ್ನಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸ್ವಹಾಬಿಗಳು ಕಲಿಸಿಕೊಟ್ಟಂತಹ ಸನಾತನ ಇಸ್ಲಾಂ ಧರ್ಮದ ವಿರೋಧಿಗಳು ಅವರನ್ನು ಯಾವ ಯಾವ ವಿಭಾಗವನ್ನು ಬೆಂಬಲಿಸದೆ ಕೇವಲ ಸುನ್ನಿಗಳು ಗ್ರೂಪ್ ನೋಡದೆ ಪಂಥ ಮಾಡದೆ ಐಕ್ಯಗೊಂಡು ಪ್ರತಿಭಟನೆ ನಡೆಸಿ ಮುಸ್ಲಿಂ ಸಮುದಾಯದ ಅವಕಾಶಗಳನ್ನು ಪಡೆಯಬಹುದು ಎಂಬ ಉದಾತ್ತವಾದ ಸಂದೇಶ ಕೂಡ ಆ ಒಂದು ಪ್ರತಿಭಟನೆ ನಮಗೆ ಕಲಿಸಿಕೊಡುತ್ತದೆ. ಎಂದು ಮಾತ್ರವಲ್ಲ, ಇಲ್ಲಿನ ಉಲಮಾಗಳು ಗೌರವಾನ್ವಿತ ಮಾಣಿ ಉಸ್ತಾದರು ಹಾಗೂ ತ್ವಾಕ ಉಸ್ತಾದರು ಮುಂತಾದ ಖಾಜಿಗಳು ಮುಸ್ಲಿಂ ಸಮುದಾಯವನ್ನು ಅವರ ಅವಕಾಶವನ್ನು ಹಕ್ಕನ್ನು ಹಿಂಪಡೆಯಲು ನೀವು ಪ್ರತಿಭಟನೆಗೆ ಬನ್ನಿರಿ ಎಂದು ಖಾಜಿಗಳು ಉಲಮಾಗಳು ಕರೆದರೆ ಮುಸ್ಲಿಂ ಸಮುದಾಯ ಯಾವುದೇ ಸಂಕೋಚವಿಲ್ಲದೆ ಎಲ್ಲ ಭಯಗಳನ್ನು ಬಿಟ್ಟುಕೊಂಡು ಅತ್ಯಂತ ಧೈರ್ಯದೊಂದಿಗೆ ಖಾಜಿಗಳ ಕರೆಯನ್ನು ಸ್ವೀಕರಿಸಿ ಅವರು ಬರುತ್ತಾರೆ. ಮುಸ್ಲಿಂ ಸಮುದಾಯ ಉಲಮಾಗಳ ಹಿಂದಿದೆ, ಉಲಮಾಗಳನ್ನು ಅತ್ಯಂತ ಉತ್ತಮವಾದ ರೂಪದಲ್ಲಿ ಅನುಸರಣೆ ಮಾಡುತ್ತದೆ ಎಂಬುದನ್ನು ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ವಕ್ಫ್ ವಿರುದ್ಧ ತಿದ್ದುಪಡಿ ಕಾಯ್ದೆಯ ವಿರುದ್ಧ ನಡೆದಂತಹ ಆ ಒಂದು ಪ್ರತಿಭಟನೆಯಿಂದ ನಮಗೆ ಅರ್ಥ ಮಾಡಿಕೊಳ್ಳಬಹುದು. ಅದು ಮಾತ್ರವಲ್ಲದೆ ಒಬ್ಬ ಹಿಂದೂ ಸಹೋದರನ ಎಫ್ ಬಿ ಪೋಸ್ಟ್ ಕೂಡ ನೀವು ಕಂಡಿರಬಹುದು. ಅದನ್ನು ಚಿಕ್ಕ ರೂಪದಲ್ಲಿ ಸ್ಕ್ರೀನ್ನಲ್ಲಿ ತೋರಿಸುತ್ತಾ ನಿಮ್ಮೊಂದಿಗೆ ಸೂಚಿಸಿ ನಾನು ಈ ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಅದೇನೆಂದರೆ, ಒಬ್ಬ ಹಿಂದೂ ಸಹೋದರ ಕಮೆಂಟ್ ಮಾಡಿದಂತಹ ಎಫ್ ಬಿ ಪೋಸ್ಟ್ನಲ್ಲಿ ಹೀಗಿದೆ: ನಿನ್ನೆ ಮಂಗಳೂರಿನಲ್ಲಿ ನಡೆದ ಪ್ರತಿಭಟನೆ ಯಾವುದೇ ಜಾಗದಲ್ಲೂ ನಡೆಯೋಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಶಿಸ್ತುಬದ್ಧ ಪ್ರತಿಭಟನೆ. ಕಮ್ಮಿ ಅಂದ್ರು ಸರಿಸುಮಾರು ಐದು ಲಕ್ಷಕ್ಕೂ ಅಧಿಕ ಜನ ಸೇರಿರುವ ಪ್ರತಿಭಟನೆಯಲ್ಲಿ ರಸ್ತೆ ಬ್ಲಾಕ್ನಲ್ಲಿ ನಾನು ಕೂಡ ಜಾಮ್ ಆಗಿ ನಿಂತಿದ್ದೆ. ಆದರೆ ಆ ಊರ ಹೆಸರು ಅಡ್ಯಾರ್ಕಟ್ಟೆ ಶ್ರೀ ಗಣೇಶ್ ಪ್ರಸಾದ್ ಹೋಟೆಲ್ ಎದುರುಗಡೆ ನಿನ್ನೆ ರಸ್ತೆಯ ವಾಲಂಟಿಯರ್ಸ್ ಆಗಿ ಕೆಲಸ ಮಾಡುವ ಯುವಕರು ನನ್ನ ನೋಡಿ ನೀರಿನ ಐದು ಬಾಟಲ್ ನೀರು ಕೊಟ್ಟರು. ನಿಜವಾಗಿಯೂ ನಮ್ಮ ಫ್ಯಾಮಿಲಿಯ ಎಲ್ಲರೂ ಕೂಡ ಖುಷಿಯಾದರು. ನಿಜವಾಗಿಯೂ ಅಡ್ಯಾರ್ ಕಣ್ಣ ಅಡ್ಯಾರ್ ಕಟ್ಟೆ ಎಂಬ ಜಾಗದ ಯುವಕರ ಸೌಹಾರ್ದ ನಾನು ನಮ್ಮನ್ನು ಮೆಚ್ಚುವಂತದ್ದು. ಇದೇ ಪ್ರತಿಭಟನೆ ನಮ್ಮವರಾದರೆ ಅವರ ದರ್ಪ ಬೇರೆಯೇ ಇರುತ್ತಿತ್ತು. ನಾವೆಲ್ಲ ಇಂತಹ ಯುವಕರನ್ನು ನೋಡಿ ಕಲಿಯಲಿಕ್ಕೆ ತುಂಬಾನೇ ಉಂಟು ಎಂಬ ಒಬ್ಬ ಹಿಂದೂ ಸಹೋದರನ ಎಫ್ ಬಿ ಪೋಸ್ಟ್ ಆಗಿದೆ ಇದು. ಅದೇನೆಂದರೆ, ಮುಸ್ಲಿಂ ಸಮುದಾಯದ ಯುವಕರು ಒಳ್ಳೆಯ ಶಾಂತಿಯ ಸಮಾಧಾನದ ಸಂದೇಶವನ್ನು ಸಾರುವವರು, ಸೌಹಾರ್ದತೆಗೆ ಬೆಲೆ ಕೊಡುವವರು ಮುಸ್ಲಿಂ ಸಮುದಾಯದವರು ಎಂಬ ಉತ್ತಮವಾದ ಸಂದೇಶವನ್ನು ನೀಡುವ ಒಬ್ಬ ಹಿಂದೂ ಸಹೋದರನ ಪೋಸ್ಟ್ ಆಗಿದೆ ಅದು. ಮಾತ್ರವಲ್ಲ, ಅಷ್ಟೊಂದು ದೊಡ್ಡ ಐದು ಲಕ್ಷಕ್ಕಿಂತಲೂ ಅಧಿಕ ಜನರು ಸೇರಿರುವಂತಹ ಆ ಪ್ರತಿಭಟನೆಯಲ್ಲಿ ಒಬ್ಬಳು ಹಿಂದೂ ಸಹೋದರಿ ಚರ್ಮುರಿ ಅಂಗಡಿಯನ್ನು ಮಾಡಿ ಆ ಮೂಲಕ ಯಶಸ್ವಿಯನ್ನು ಪಡೆದಿದ್ದಾಳೆ. ಅವಳಿಗೆ ಗೊತ್ತುಂಟು, ಮುಸ್ಲಿಂ ಸಮುದಾಯ ಇಲ್ಲಿ ಪ್ರತಿಭಟನೆ ನಡೆಸುವಾಗ ಬೇರೆ ಸಮುದಾಯದವರು ಅಂಗಡಿ ಮುಂಗಟ್ಟು ಇಟ್ಟುಕೊಂಡರೆ ನಾವು ಯಾವುದಾದರೂ ವ್ಯಾಪಾರ ಇಳಿಯುವುದಾದರೆ ನಮಗೆ ತೊಂದರೆಯಾಗುವುದಿಲ್ಲ. ಕಾರಣ, ಮುಸ್ಲಿಂ ಸಮುದಾಯವರು ಮುಸ್ಲಿಂ ಸಮುದಾಯದವರು ಶಾಂತಿಪ್ರಿಯರು, ಅವರು ಕರುಣೆಗೆ ಬೆಲೆ ಕೊಡುವವರು ಎಂಬ ಸಂದೇಶವನ್ನು ಮನಗಂಡ ಕಾರಣದಿಂದ ಆ ಹಿಂದೂ ಸಹೋದರಿ ಚರ್ಮುರಿಯ ಅಂಗಡಿ ಇಟ್ಟು ಆ ಮೂಲಕ ಹಲವಾರು ಲಾಭ ಪಡೆದಿದ್ದಾಳೆ. ಮುಸ್ಲಿಂ ಸಮುದಾಯದ ಶಾಂತಿ ಪ್ರಿಯತೆಯನ್ನು, ಕರುಣೆಯ ಸಂದೇಶವನ್ನು ಅವಳು ಅರಿತುಕೊಂಡು ಹೀಗೆ ಹಲವಾರು ಉತ್ತಮ ಸಂದೇಶಗಳನ್ನು, ಉತ್ತಮ ವಿಚಾರಗಳನ್ನು ಜನಸಾಮಾನ್ಯರಿಗೆ ಕಲಿಸಲು ಅನುವು ಮಾಡಿದ ಈ ಒಂದು ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ನಡೆದಂತಹ ಈ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ನೇತೃತ್ವ ನೀಡಿದ, ನಾಯಕತ್ವ ನೀಡಿದ ಕರ್ನಾಟಕ ಉಲಮಾ ಒಕ್ಕೂಟ ಅಥವಾ ಉಲಮಾ ಕೋಆರ್ಡಿನೇಷನ್ ಆಫ್ ಕರ್ನಾಟಕ ಇದರ ಸರ್ವ ಉಲಮಾಗಳಿಗೆ, ನಾಯಕರಿಗೆ ಸಂಪೂರ್ಣವಾದ ಅಭಿನಂದನೆಯನ್ನು ಸಲ್ಲಿಸುತ್ತಾ ಈ ಒಂದು ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.